ಮೇಲೆ ಹಿಂಗ್ ಹೇಳಿ ಒಂದ್ ತಿಂಗಳಿಗೆ ಹಿಂಗ್ ಹುಚ್ಚಾಟ ಮಾಡ್ತಾವ್ರೆ, ಮಹಿಳೆ ಮೇಲೆ ದೌರ್ಜನ್ಯ ದರ್ಬೆ, ಅದನ್ನ ಮಾತ್ರ ನಾವು ಸಹಿಸೋದಿಲ್ಲ.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದನ್ನ ತಿಳ್ಕೊಂಡು ಬಂದು ಒಂದ್ಸಲಿ ವಿಸಿಟ್ ಮಾಡ್ಲಿ, ನಮ್ಮ ಪಂಚಾಯತಿ ಬಗ್ಗೆ ಆಗ್ಲಿ, ನಮ್ಮ ಊರಲ್ಲಿ ಯಾರನ್ನಾದ್ರೂ 10 ಜನ 10 ಹಳ್ಳಿಲೂ ಕೇಳ್ಕೊಂಬರ್ಲಿ, ಹಿಂಗ್ ಅಧ್ಯಕ್ಷರು ಹಿಂಗೆ ದೌರ್ಜನ್ಯ ಮಾಡೋರೆ ಮಹಿಳೆ ಮೇಲೆ ಅಂತ. ಅವಾಗ ನಾವು ಒಪ್ಕೊಂತೀವಿ, ನಾವ್ ಹೇಳಿಕೆನ ಹಿಂಪಡಿತೀವಿ ಅವಾಗ.
ಅವ್ರು
ಅವಾಗ ನೀವ್ ಕೇಳ್ಬೇಕಿದ್ದು, ನಾವ್ ಒಂದ್ ತಿಂಗಳಿಗೆ ಹಿಂಗೆ ಹುಚ್ಚಾಟ ಮಾಡ್ಕೊಂಡು ಹಿಂಗ್ ಅಧ್ಯಕ್ಷರು ಹಿಂಗ್ ಇದ್ ಮಾಡೋರೆ ಅಂತಾರಲ್ಲ, ಹೆಂಗ್ ಹೇಳಿದ್ರ ನೀವು? ನೀವು ಸರಿಯಾಗಿ ಮಾಹಿತಿ, ಈಗ 2 ವರ್ಷ 1 ವರ್ಷ ಪ್ರಭಾರ ಅಧ್ಯಕ್ಷರಾಗೋರೆ, 2 ವರ್ಷ 1 ವರ್ಷದ ಮೇಲೆ 3 ತಿಂಗಳು ಅಧ್ಯಕ್ಷರಾಗೋರೆ, ಒಟ್ಟು 2 ವರ್ಷ 3 ತಿಂಗಳು ಅವ್ರು ಅಧ್ಯಕ್ಷ ಕಾರ್ಯ ಮಾಡಿರೋದು. ಅದ್ರಲ್ಲಿ ಒಂದ್ ತಿಂಗಳಿಗೆ ಪಂಚಾಯತಿ ಇಷ್ಟು ಕಟ್ಟಡ ಮಾಡಕ್ ತಾನೇ ಆಗುತ್ತಾ? ಎಲ್ಲರೂ ಸಹಕಾರ ಒಮ್ಮತ್ತಂದು ಇರೋದಕ್ಕೆ ತಾನೇ ಗ್ರಾಮ ಇಷ್ಟು ಅಭಿವೃದ್ಧಿ ಮಾಡೋದು. ಎಲ್ಲಾ ಅಭಿವೃದ್ಧಿ ಒಟ್ನಿಗೆ ಒಂದ್ ಮಾತ್ ಕೇಳಿ, ಎಲ್ಲಾರು ಊರಲ್ಲೂ ಕೇಳ್ಕೊಂಬರ್ಲಿ, ಹಿಂಗ್ ಮಾಡೋರೆ ಅಧ್ಯಕ್ಷರು ಇಂತ ಕೆಟ್ಟ ಕೆಲ್ಸ ಇಂಥದ್ದು ಅಂತ ಹೇಳಿ, ಯಾವಾಗ ಹೇಳ್ತೀವಿ ನಾವು.
ಅಲ್ಲ, ಈಗ
ಅವ್ರನ್ನೇ ಕೇಳ್ಬೇಕು, ನೀವ್ ಯಾಕೆ ಆ ಪಂಚಾಯತಿ ಮೇಲೆ ಹೋಗಿ ಅಧ್ಯಕ್ಷರ ಮೇಲೆ ಹಿಂಗ್ ಕೇಳಿದ್ರ, ಈ ತರ ಆರೋಪ ಮಾಡ್ತಾ ಇದ್ರ, ನೀವ್ ಏನ್ ಕಾರಣ ಅಂತ ನೀವ್ ಅವ್ರಿಗೆ ಕೇಳಿ.
ಇದು ಆಕ್ಚುಲಿ ರಾಜಕೀಯ ವೈಷಮ್ಯಕ್ಕಿಂತ ವೈಯಕ್ತಿಕ ವೈಷಮ್ಯನೇ ಹೆಚ್ಚಾಗ್ತದೆ.
ಅಲ್ಲ, ಅದ್ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಮೇಡಮ್, ನಿಮ್ಮ
ನಾವು ನಮ್ಮ ಹೆಂಗಸ್ರ ಮೇಲೆ ಹಿಂಗ್ ಮಾಡ್ತಾವ್ರೆ, ಹಿಂಗ್ ದೌರ್ಜನ್ಯ ದರ್ಬೆ ಎಲ್ಲಾರ್ಗು ಹಿಂಗ್ ಹೇಳ್ತಾವ್ರೆ ಅನ್ನೋದಕ್ಕೋಸ್ಕರ ನಾವು ಹೇಳ್ತಾ ಇರೋದಷ್ಟೇ.
ನಿಮ್ಮ ಮುಂದಿನ ನಿಲುವೇನು ಮೇಡಮ್? ಏನು ಆಗ್ರಹಿಸ್ತೀರಾ ನೀವು ಈ ಸಂದರ್ಭದಲ್ಲಿ?
ಅವರು ತಪ್ಪು ಹೇಳಿಕೆ, ನಾವ್ ಹಿಂಗ್ ಹೇಳಿದ್ದು ತಪ್ಪಾಯ್ತು ಅಂತ ಅವ್ರು ಕೇಳ್ಕೊಬೇಕು, ಮಾತನ್ನ ಹಿಂಪಡಿಬೇಕು. ಎಲ್ಲ ಹೇಳಿ ಕೇಳಿ ಅವ್ರು ಹೇಳಿದ್ದನ್ನ ಕೇಳ್ಬೇಕು ಅಂತ ಎಲ್ಲ ಇದ್ ಮಾಡ್ತಾವ್ರೆ ಅಂತ ಹೇಳ್ತಾರಲ್ಲ, ಮತ್ತೆ ಅಧ್ಯಕ್ಷರಾಗ ಒಂದ್ ತಿಂಗ್ಳು ಹೇಳ್ತಾವ್ರೆ ಅಂತ ಅದೊಂದೇ ಹೈಲೈಟ್ ಸಾಕು, ಅವ್ರೆಷ್ಟು ನಮ್ ಪಂಚಾಯತಿ ಬಗ್ಗೆ ಕೆಟ್ಟ ಮಾಹಿತಿ ತಿಳ್ಕೊಂಡವ್ರೆ ಅನ್ನೋದಕ್ಕೆ. ಅಲ್ಲ, ಸಮಾಜಕ್ಕೆ ಅಂತಲ್ಲ, ಆದ್ರೆ ಅವರು ನಮ್ ಪಂಚಾಯತಿ ಬಗ್ಗೆ ಗೊತ್ತಿದ್ರೆ ಕರೆಕ್ಟ್ ಆಗಿ ಮಾತಾಡ್ಬೇಕು, ನೋಡ್ಬೇಕು. ಇಲ್ಲ ನಮ್ಮೂರವರಾಗಿರ್ಬೇಕು, ಇಲ್ಲ ಸುತ್ತ ಹತ್ತಳ್ಳಿಗೆ ನಮ್ ಪಂಚಾಯತಿಗೆ ಹತ್ತಳ್ಳಿನೂ ಸೇರಿದೆ ಅಲ್ವಾ, ಅದ್ರಲ್ಲಿ ಊರಲ್ಲಿ ಯಾರಾದ್ರೂ ಒಬ್ರಾಗಿದ್ರೆ ಅವರು ಅದ್ರ ಬಗ್ಗೆ ಹೇಳಿ. ಅವ್ರು ಹೊರಗಡೆಯಿಂದ ಅವ್ರಿಗೆ ಏನು ಆತರ ಅದ್ರಲ್ಲಿ ಏನ್ ಉದ್ದೇಶ ಅನ್ನೋದು ನಮಗೆ ಗೊತ್ತಿಲ್ಲ.
ಈಗ ನೀವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ.
ನಾವು ಈಗ ಮೀಡಿಯಾದಲ್ಲಿ ಬಂದ್ ನೋಡಿದ್ಮೇಲೆ ನಾವೇ ಹೇಳೋದಕ್ಕೆ ಬಂದಿರೋದು, ನಾವೇ ನಡೆಸ್ತಾ ಇರೋದು. ಎಲ್ಲಾರ್ಗು ತಿಳಿ ಹೇಳ್ಬೇಕು, ಹಿಂಗೆಲ್ಲ ಸುಮ್ ಸುಮ್ನೆ ಹಂಗೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಆ ಮಾತು ಸುಳ್ಳು ಮಾತ್ರ.
ಇರ್ಬೋದು, ಈಗ ಇಲ್ಲ ಅಂತ ಯಾವುದು ಹೇಳೋದಕ್ಕಾಗಲ್ಲ. ಈಗ ಒಬ್ಬ ವ್ಯಕ್ತಿನ ನಾವು ಈ ಥರ ಮಾಡ್ತಿದ್ರೆ ಹೊಗಳೋದ್ ಬಿಟ್ಟು ತೆಗಳ್ತಾರೆ ಅಂದಾಗ ನಾನು ಹೇಳೋದೇನಂದ್ರೆ, ಇದೇ ಕಾರ್ಯವೈಖರಿ ಇಷ್ಟು ಒಳ್ಳೇದು ಮಾಡಿದ್ರಂತ ಯಾಕೆ ಅವ್ರ ಬಾಯಲ್ಲಿ ಬರ್ತಾ ಇಲ್ಲ? ಹುಸ್ಕೂರು ಪಂಚಾಯತಿನ ಇಷ್ಟು ಅಭಿವೃದ್ಧಿ ಪಡಿಸಿದ್ರಂತ ಯಾಕೆ ಬರ್ತಾ ಇಲ್ಲ? ಯಾವುದೋ ಒಂದು ಸನ್ಮಾನ, ಈಗ ಹಿಂದೆ ಅವ್ರದ್ದು ಒಂದು ತಿಂಗಳ ಹಿಂದೆ ಅವ್ರದ್ದು ಒಂದು ಹುಟ್ಟುಹಬ್ಬ ಆಯಿತು. ಅವ್ರವ್ರ ಅಭಿಮಾನಿಗಳು ಅವ್ರವ್ರಿಗೆ ಏನೇನು ಅನುಕೂಲ ಇರ್ತಾರೆ ಅವರೆಲ್ಲ ಹೋಗಿ ಹಾರ ತುರಾಯಿಗಳು ಹಾಕ್ತಾರೆ, ಗಾರ್ಲೆಂಡ್ ಮಾಡ್ತಾರೆ. ಸಹಜವಾದ ಗುಣ ಅದು. ನಮಗೂ ಮಾಡ್ತಾರೆ, ನಿಮಗೂ ಮಾಡ್ತಾರೆ. ಅವ್ರವ್ರ ಅಭಿಮಾನಿ ಅವ್ರಿಗೆ ಇದ್ದೇ ಇರುತ್ತೆ. ನಾವು ಸದಸ್ಯರುಗಳು ನಮ್ಗೆ ಈ ಮಟ್ಟಕ್ಕೆ ಇವರು ಇಷ್ಟು ಕಾರ್ಯಕ್ರಮ ಮಾಡಿ ಇವರು ಸ್ವಂತ ಹಣವನ್ನು ಬಳಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಪಡಿಸಾದ್ಮೇಲೆ ನಾವೊಂದು ಎಲ್ಲ ಮನಸ್ಸಿಗೆ ನಾವೆಲ್ಲರೂ ನಾವೇನಾದರೂ ಒಂದು ಅವ್ರ ಕೃತಜ್ಞತೆ ಕೇಳೋದಕ್ಕೋಸ್ಕರ ನಾವು ಕಿರುಕಣೆ ಕೊಟ್ಟಿದ್ದೀವಿ. ಅದರಲ್ಲಿ ಏನು ತಪ್ಪಿದೆ? ಹೌದು, ಈಗ ಹಾಗೆ ಅನಿಸ್ತಾ ಇದೆ. ಯಾಕೆಂದರೆ ಇನ್ನು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಪ್ರಬಲವಾದ ಆಕಾಂಕ್ಷೆ ಇರ್ಬೋದು. ಈ ಅಧ್ಯಕ್ಷರು ಹುಸ್ಕೂರು ಪಂಚಾಯತಿಗೇನು ಸೀಮಿತ ಅಲ್ಲ. ನಾವು ಎಲ್ಲ ಸದಸ್ಯರು ಹೇಳ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನೀವು ಬೆಳಿಬೇಕು. ನಾವೆಲ್ಲ ಗ್ರಾಮ ಪಂಚಾಯತಿ, ನಾವು 10,000, 10,500 ಸಂಖ್ಯೆ ಇರತಕ್ಕಂಥ ಗ್ರಾಮ ಪಂಚಾಯತಿ ನಮ್ಮದು. ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ನೀವು ಇನ್ನೂ ಎತ್ತರ ಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ನಾವೆಲ್ಲ ಶಕ್ತಿ ಮೀರಿ ನಾವು ಕೆಲಸ ಮಾಡ್ತೀವಿ, ನೀವು ಎತ್ತರ ಸ್ಥಾನಕ್ಕೆ ಬೆಳೀರಿ ಅನ್ನೋದೆಲ್ಲ ನಮ್ಮ ಆಶಯ.
ಈಗ ಕೇಶವ್ ಕೂಡ ಮತ್ತೆ.